ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿ ಹೋಗ್ತೀವಿ ಏನು ಎಲ್ಲ ವಿಡಿಯೋ ಶೇರ್ ಮಾಡ್ತೀನಿ ನಾನು. ಮತ್ತು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ತಂಗಿನ ವೆಯ್ಟ್ ಮಾಡ್ತಾಯಿದ್ದು. ಅವಳಂದ್ಲು ಅಲ್ಲೇ ನಾನು ಹತ್ಕೊತೀನಿ ಬ ಅಂದವೇನೆ, ನೀವು ಹತ್ತಿ ಬನ್ನಿ ಅಂತ ಅಂದ್ಲು. ನಾವು ಬಸ್ ಹತ್ತಿದ್ವಿ. ನೋಡಿದ್ರೆ ಜನ ಕಾಣಿಸ್ತಾ ಇಲ್ಲ. ಹತ್ತಿದ ತಕ್ಷಣ ತುಂಬಾ ರಶ್ ಆಯಿತು. ಆಗ ಹಿಂದ್ಗಡೆನೇ ಬಸ್ ಬರ್ತಾಯಿದೆ, ಅದಕ್ಕೆ ಹತ್ಕೊಂಡು ಬಾ ಅಂತ ಹೇಳ್ದು. ಮೈಸೂರಿಗೂ ಕೂಡ ಬಂದ್ವಿ. ಆಗ ನನ್ನ ತಂಗಿನೂ ಹಿಂದ್ಗಡೆನೇ ಬಂದ್ಲು ಬಸ್ಸಲ್ಲಿ.
ಈಗ ಬಂತಾ ಬಸ್ಸು?
ಇವಾಗ ಬಂತು.
ಇವಾಗ ಬಂತು. ಆಗತ್ತಾಗೆ ಯಕ್ಷ ಚಿನಿ, ನಾವು ನೋಡ್ತಾ ಇದೀವಿ ಬಸ್ನ. ಆ ಕಡೆ ಆ ಕಡೆ ನಿಂತ್ಕೊ, ಆ ಕಡೆ ಹೋಗ್ಬೇಕು ಇವಾಗ ಕೇಳ್ಕೊಂಡು ಹೋಗೋಣ. ನೀನ್ ಬಂದ್ಬಿಡ್ಲಿ ಅಂತ. ಈಗ ಹತ್ತಿ ಕೂತಿದ್ದೀರಾ?
ಸೀಟ್ ಸಿಕ್ತು, ಕೂತಿದೀವಿ. ಹೊಟ್ಟೆ ಹಸಿತಾಯ್ತು.
ಸ್ನ್ಯಾಕ್ಸು ಅದಕ್ಕೆ ದಿಲ್ ಪಸ್ ದಿಲ್ ಪಸಂದ್ ತಿಂತಾ ಇದೀವಿ.
ಬಸ್ ಅಂತ ತಗೊಬಂದ್ ತಿಂತಾ ಇದೀವಿ.
ಹಾ, ನನ್ಗೂ ಹೊಟ್ಟೆ. ಬಸ್ ಅವನು ನಿಲ್ಸಿ ಸಿಗ್ನಲ್ ಅಲ್ಲಿ ನಿಲ್ಸಿದ್ಮೇಲೆ ಐದ್ ಬಸ್ ಹೋದ ಇದ್ರ ಮುಂದೆ.
ವಾ.
ಸುಮ್ಮನೆ ನಿಂತೆ ಅವ್ನೇ ನಿದ್ದೆ ಮಾಡ್ತಾ ಇದೀರಾ ಅಂತಿದ್ರು ಎಲ್ಲವ. ಒಳ್ಳೆ ಕತೆ. ಈಗ ಬಸ್ ಬಿಡ್ತಾ ಐತೆ, ನಂಜನಗೂಡಿಗೆ ಹೋಗ್ತಾ ಇದೀವಿ ಇವಾಗ. ಯಾವ್ದಲ್ಲ ಇದು? ಗುಂಡ್ಲುಪೇಟೆ ಬಸ್ಸಾ? ಚಾಮರಾಜನಗರ ಗುಂಡ್ಲುಪೇಟೆ ಬಸ್ಸು. ಇದು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಲ್ಲ ಅಲ್ವಾ ಇದು? ರಂಗ್ ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗೈತೆ. ಒಳಗಡೆ ಇದು ಐತೆ, ಇಲ್ಲ ಆಂಜನೇಯನ ವಿಗ್ರಹನೂ ಐತೆ. ಕ್ಯಾಪ್ಚರ್ ಮಾಡಕ್ ಆಗ್ಲೇ ಇಲ್ಲ. ಆ ತುಂಬಾ ಚೆನ್ನಾಗೈತೆ ಅದನ್ನು. ಇದು ಮಠ, ಹನುಮಾನ್ ದ್ವಾರ ಅಂತ. ಅಂತೂ ಇಂತೂ ನಂಜನಗೂಡಿಗೆ ಬಂದ್ವಿ. ಮಾಡ್ಕ ನೋಡ್ತಾ ಇರ್ಬೋದು ಇಲ್ಲಿ ಇದೀವಿ. ಮಾಡ್ಕೋಗಿತ್ತ ನೀನು ಮಾಡ್ಕೊ. ನಂಜನಗೂಡಿಗೆ ಬಂದ್ರೆ ಒಂದು ತರ ಇದು ಏನೇ ಎನರ್ಜೆಟಿಕ್, ಮತ್ತೆ ಏನಂತಾರೆ ಅದಕ್ಕೆ, ಪಾಸಿಟಿವ್ ಎನರ್ಜಿ ಜಾಸ್ತಿ, ವೈಬ್ಸು ಅಂತ ಹೇಳ್ಬೋದು. ಏನೋ ಈಗ ಹೇಳಕ್ ಆಗ್ತಿಲ್ಲ. ನೋಡು ಖುಷಿಗೆ ತುಂಬಾ ಚೆನ್ನಾಗಿದೆ. ಅಷ್ಟು ರಶ್ ಇಲ್ಲ ಇವತ್ತು. ನಾವು ಬಂದಿರೋದು ಗುರುವಾರ, ಅಷ್ಟು ರಶ್ ಇಲ್ಲ ಇವತ್ತು. ನೋಡ್ತಾ ಇರ್ಬೋದು, ಬಿಡ್ದಿನ ಬಂದಿರೋದಕ್ಕೆ ಇವತ್ತು ರಶ್ ಇಲ್ಲ. ಸೋಮವಾರ ಬಂದ್ಬಿಟ್ಟಿದ್ರಂತೆ. ಓಹೋ, ಬಸ್ ಹಂಗು ನನ್ನ ರಶ್ ನೋಡಿಲಿ ಎಷ್ಟಿದೆ ರಶ್, ತುಂಬಾ ರಶ್ ಐತೆ.
ಅಲ್ಲಿ ನೋಡಿರ್ ಜನ ರಶ್ ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆ ರಶ್ ಐತೆ. ನಾನು ವಿಡಿಯೋ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಗೀತಾ, ನಿನ್ನಂತಾಗೆ ನಾನು ನಿನ್ನ ತೆಗಿತಾ ಇದ್ದೀನಿ. ನಾನು ನನ್ನ ತಂಗಿ ಇಬ್ಬರು ವ್ಲಾಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಬರೋದು ನೀನು ತೆಗಿ, ನೀನು ಬರೋದು ನಾನು ತೆಗಿತೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಹೌದಾ? ನನ್ನ ಮಗ್ಮಗಳು ವಿಡಿಯೋ ಮಾಡ್ತಾಳಂತೆ ನೋಡಿ ಈಗ. ಹಾಂ, ಒಂಥರ ಚೆನ್ನಾಗಿದೆ. ಮಧ್ಯಾಹ್ನದ ಹೊತ್ತು ಬಂದ್ರೇ ಸರಿ, ಬೆಳಗ್ಗೆ ಹೊತ್ತು ತುಂಬ ರಶ್ ಇರ್ತದೆ, ಒಂಥರ ಇರಿಟೇಷನ್ ಆಗ್ತಿರ್ತದೆ ಅಲ್ವಾ? ಇಲ್ಲಿ ನೋಡಿ ನಮ್ಮ ಶಿವಂದು ವಿಗ್ರಹ ಹೇಗಿದೆ ಅಂತ, ಸ್ಟ್ಯಾಚು ಚೆನ್ನಾಗಿದೆ, ನೋಡಿದ್ರೇನೆ ತುಂಬ. ಹ್ಮ್ ನನ್ನ ಸೇರ್ಸ್ ಮಾಡು, ಓಕೆನಾ? ತುಂಬಾ ಬಿಸಿಲಿದೆ ಮಾತ್ರ ತುಂಬಾ. ಇಲ್ಲಾಗಲೇ ಅಯ್ಯಪ್ಪ ಸ್ವಾಮಿ ಮಾಲೆ ಕೂಡ ಹಾಕಿಸ್ಕೊಂಡಿದ್ದಾರೆ, ಅವರೂ ಬರ್ತಿದ್ದಾರೆ, ನೋಡ್ತಾ ಇರ್ಬೋದು ದರ್ಶನಕ್ಕೆ. ಅವರು ಆಂಧವೆ ಯಾವ್ಯಾವ್ದು ಇರುತ್ತೆ ದೇವಸ್ಥಾನ ಅದೆಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಶಬರಿಮಲೆಗೆ. ಚೆನ್ನಾಗಿರುತ್ತೆ, ಅವ್ರನ್ನ ನೋಡೋಕ್ಕೆ ನಂಗೆ ತುಂಬ ಇಷ್ಟ. ಮಾಲೆ ಹಾಕಿಸ್ಕೊಂಡು ಪಾಪ ವ್ರತ ಇದ್ದು ಹೋಗ್ತಾ ಇರ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ದೇವಸ್ಥಾನದ ಹತ್ರ ಮಾತ್ರ ಇದಿದೆ, ನೆರಳಿದೆ, ಹಾಗಾಗಿ ವಿಡಿಯೋ ಮಾಡೋಣ ಅಂತ ತೆಗ್ದೆ. ಇಲ್ಲಿ ನೋಡಿ, ಇಲ್ಲಿ ಬಸವೇಶ್ವರ. ಹಾ, ಲೈವ್ ಮಾಡ್ಗೀತಾ. ಇಲ್ಲಿ ಬಸವಣ್ಣ ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ. ಆಮೇಲೆ ಇಲ್ಲಿ ನನ್ನ ತಂಗಿ ಎಲ್ಲ ಹೋಗ್ತಿದ್ದಾರೆ ಸ್ಲಿಪ್ಪರ್ ಸ್ಟ್ಯಾಂಡ್ ಹತ್ರ. ನನ್ನ ತಂಗಿ ಎಲ್ಲ ಹೋಗ್ತಿದ್ದಾರೆ ಅಲ್ಲಿ ಸ್ಲಿಪ್ಪರ್ ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸದ್ಯ ಇವತ್ತು ರಶ್ ಇಲ್ಲ, ಎಷ್ಟೇ ಜನ ಸ್ವಾಮಿಗಳಿದ್ದಾರೆ, ಅವ್ರು ಬಿಟ್ಟರೆ ನಾವುಗಳೇ. ಬೇಗ ದರ್ಶನ ಆಗುತ್ತೆ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ ಇಲ್ಲಿ ಮುಂದೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಏನು ಅಷ್ಟು ಜನ ಇಲ್ಲ ಅನಿಸುತ್ತೆ, ದರ್ಶನ ಅಂತೂ ಬೇಗ ಆಗುತ್ತೆ. ಈಗ ಸ್ಲಿಪ್ಪರು ಬಿಡೋಕ್ಕೆ ಅಂತ ಹೋಗ್ತಾ ಇದ್ವಿ ಸ್ಲಿಪ್ಪರ್ ಸ್ಟ್ಯಾಂಡಿಗೆ.
ನಮ್ಮ ಜೊತೆ ಬಂದ್ರಲ್ಲ ಅವ್ರಿಗೆ. ಓ, ಈ ಕಡೆಯಿಂದ ಎಂಟ್ರಿ. ಜನ ಯಾರು ಇಲ್ವಲ್ಲ, ಹೋಗ್ಬೋದಿತ್ತಲ್ಲ, ಬಿಡ್ಬೋದಿತ್ತಲ್ಲ ಅಲ್ಲಿಂದನೇ ಅಲ್ವಾ? ಇಲ್ಲಿ ರಥಗಳು ನೋಡಿ ಅಷ್ಟ. ಸೋಮವಾರ ಮೂರ್ ರಥ ತೇರು ಕೂಡ ಎಳ್ದಿದ್ರಂತೆ ಕಣ್ಗೀತ. ಇಲ್ಲಿ ನೋಡಿ ಸ್ವಾಮಿಗಳನ್ನ, ಮಾರುತಿಗಳ ಸ್ವಾಮಿಗಳನ್ನ ಏನಾದ್ರೂ ಕಿತ್ಕೊಂಡ್ಬಿಡ್ತಾರೆ ನೋಡಿದ್ರೆ. ಹೋಗ್ತಾ ಇದೀವಿ ನೋಡಿ ಅಲ್ಲಿ. ನಾವು ನಾವು ಆ ಕಡೆಯಿಂದಾನೇ ಹತ್ಬೋದಿತ್ತಲ್ಲ, ಮತ್ತೆ ಹೋಗ್ಬೋದಿತ್ತು. ಸುಮ್ಮನೆ ಬಳಸ್ತ ನಂಜುಂಡೇಶ್ವರ ಒಂದ್ ಸುತ್ತ ಬಳಸ್ಕೊಬನ್ನಿ ಅಂತ ಸುತ್ತಿಸಿರೋದು. ಏನಿಲ್ಲ ತೆಲ್ಗೆ ಬೆಳಗ್ಗೆ ಅಂತ ಅವರೇ, ಏನು ಜನನೇ ಇಲ್ಲ ಅಂತ ಏನಿಲ್ಲ ಅಲ್ವಾ? ಹಾಗೆ ಹಾಗೆ ಹೋಗ್ತಾ ಇದೀವಿ. ಒಂದು ಬಳಸು ಬಳಸ್ಕೊಂಡು ಬಂದ್ವಿ, ಹಾಗೆ ಬಂದಿದ್ರೆ ಸರಿ ಹೋಗ್ತಿತ್ತು. ಅಲ್ಲೇ ಕೊಂಡು ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ತಾ ಇದ್ದಾರೆ. ದೇವಸ್ಥಾನ
ಎಲ್ಲ ಸುತ್ಕೊಂಡು ಬಂದ್ವಿ ಒಟ್ಟಿನಲ್ಲಿ. ಈಗ ಬರ್ತಾ ಇದ್ದೀವಿ ನೋಡಿ, ನೋಡ್ತಾ ಇರ್ಬೋದು. ಇಲ್ಲಿ ನೋಡಿದ್ರೆ ನಿಮಗೆ ಜನ ಕಾಣಿಸ್ತಾ ಇಲ್ಲ, ಮುಂದೆ ಇದ್ದಾರೆ ಜನ. ಅಷ್ಟು ರಶ್ ಇಲ್ಲ, ಅಷ್ಟು ರಶ್ ಇಲ್ಲದೆ ಏನೂ ಇಲ್ಲ ಅಂತ ಏನಿಲ್ಲ, ಒಂದು ಮೀಡಿಯಮ್ ಆಗಿದ್ದರು ಜನ. ಹೋಗ್ತಾ ಇದ್ದೀವಿ ಹಾಗೇನೆ. ಈ ಇವತ್ತೊಂದು ಏನಂತಂದರೆ ಇದಿಲ್ಲ, ಟಿಕೆಟ್ಸ್ ಇಲ್ಲ. ನೂರು ರೂಪಾಯಿಂದು ಐವತ್ತು ರೂಪಾಯಿಂದು ಎಲ್ಲ ಟಿಕೆಟ್ಸ್ ಇರ್ತಿತ್ತಲ್ಲ, ಅದಿರಲಿಲ್ಲ.
ಎಲ್ಲ ಒಂದೇ.
ಇವಾಗ ಗರ್ಭಗುಡಿ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ವಿಡಿಯೋ ತೆಗಿಯೋ ಹಾಗಿಲ್ಲ, ನಿಮಗೂ ಗೊತ್ತೇ ಇರುತ್ತೆ. ಹಾಗಾಗಿ ವಿಡಿಯೋ ಆಫ್ ಮಾಡ್ತೀನಿ, ದೇವ್ರನ್ನಂತೂ ತೋರ್ಸೋಕ್ಕಾಗಲ್ಲ.
ನೋಡ್ತಾ ಇರ್ಬೋದು, ಈಗ ತಾನೇ ದರ್ಶನ ಮುಗಿಸ್ಕೊಂಡು ಈಗ ಕೂತ್ಕೊಳ್ಳೋಣ ಅಂತ ಬಂದಿದ್ದೀವಿ. ಜನ ಅಷ್ಟೇನಿಲ್ಲ, ಬೇಗನೆ ದರ್ಶನ ಆಯಿತು.
ನಮ್ಮ ಬಸವಣ್ಣ ಒಳಗಡೆ ಅಂತೂ ದರ್ಶನ ಮಾಡ್ಸೋಕ್ಕಾಗಲ್ಲ, ಒಳಗಡೆ ಮೊಬೈಲ್ ಇಟ್ಕೊಳ್ಳಂಗಿಲ್ಲ. ಹಾಗಾಗಿ ನಾವು ಇಟ್ಕೊಳ್ಳೋದು ಬೇಡ ಅಲ್ವಾ, ಎಷ್ಟು ರಿಸ್ಟ್ರಿಕ್ಷನ್ ಇರುತ್ತೋ ಅಷ್ಟೇ ಇಟ್ಕೊಳ್ಳೋಣ ಅಂತ. ಈಗ ಬಸವಣ್ಣ ಅವರ ದರ್ಶನ ಮಾಡಿ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಂಜುಂಡೇಶ್ವರ, ಇವಾಗ ಕಾರ್ತಿಕ ಟೈಮು, ಎಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನಿಮಗೂ ದರ್ಶನ ಮಾಡಿಸ್ತಾ, ಆದರೆ ದೇವ್ ಒಳಗಡೆ ಮಾಡಿಸೋಕ್ಕಾಗಲ್ಲ, ಈಚೆ ಅಷ್ಟು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ದ ಕೂತಿದ್ದಾರೆ ನನ್ನ ತಂಗಿ ಮತ್ತೆ ಅಂತ ಎಲ್ಲ ಕೂತಿದ್ದಾರೆ. ಆಯ್ತಾ ದೇವ್ರ ದರ್ಶನ ಚೆನ್ನಾಗಾಯ್ತಾ? ಹಾ ಅಲ್ವಾ? ತುಂಬ ಚ ನನಗಂತೂ ದೇವ್ರ ಮುಂದೆ ನಿಂತ್ಕೊಂಡು ಕಣ್ಣೀರೇ ಬಂದ್ಬಿಡ್ತು, ಅಷ್ಟು ಚೆನ್ನಾಗಾಯ್ತು ದರ್ಶನ ಅಲ್ವಾ? ತುಂಬ ಚೆನ್ನಾಗಾಯ್ತು ದರ್ಶನ. ಎಲ್ಲ ಮಾತ್ರ ತುಂಬ ಸೆಕೆ ಇತ್ತು ನಂಜನಗೂಡಲ್ಲಿ. ಈಗ ಚಳಿಗಾಲ ಅನ್ಕಂತೀವಿ, ತುಂಬ ಸೆಕೆ ಇದೆ ಮಾತ್ರ, ತುಂಬಾನೇ ಸೆಕೆ ಇದೆ ಮಾತ್ರ. ವಾ ದೇವ್ರೆ, ದೇವತಿ ನೀರಾಗೋದ್ವಿ ಒಳಗಡೆಯಿಂದ ಈಚೆ ಬರೋ ಹೊತ್ತಿಗೆ. ಸಖತ್ತಾಗಿದೆ ದೇವಸ್ಥಾನ ಮಾತ್ರ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಇದೊಂದು ಕ್ಯಾಪ್ಚರ್ ಮಾಡಿದೆ. ಚೆನ್ನಾಗಿದೆ ಅಲ್ಲ?
ನೋಡಿದ್ರಿ ಅಲ್ಲ ನಮ್ಮ ನಂಜನಗೂಡು ದೇವಸ್ಥಾನ ಹೇಗಿದೆ ಅಂತ ಕಾರ್ತಿಕ್ ಮಾಸದಲ್ಲಿ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.
ಹಾ.
ನೀವು ಒಂದು ಲೈಕ್ ಕೊಟ್ಟರೆ ನಮಗೆ ತುಂಬಾ ಸ್ಫೂರ್ತಿ ಆಗುತ್ತೆ. Thank you.